ಮಿಶ್ರಿಕೋಟೆಯಲ್ಲಿದ್ದೇವೆ ಇಲ್ಲಿ ಅಕ್ರಮವಾಗಿ ಮಣ್ಣನ್ನು ಸಾಗಾಟ ಮಾಡುತ್ತಿದ್ದರು ನಮ್ಮನ್ನು ನೋಡಿ ಲಾರಿ ಹಾಗೂ ಟ್ರ್ಯಾಕ್ಟರ್ಗಳು ಏಕಾಏಕಿ ಚಾಲು ಮಾಡಿ ಓಡ್ತಾ ಇದ್ದರು ಯಾವ ರೀತಿ ಟೆಕ್ ತೆಗದಿದ್ದಾರೆ ಅಂತ ನೋಡಿ ಬನ್ನಿ ನೋಡಿ ವೀಕ್ಷಕರೇ ಕೇವಲ ಮೂರು ಫೂಟು ಜಾಗ ತೆಗಿಬಹುದು ಸ್ವಂತದಲ್ಲಿ ಇದ್ರೂ ಕೂಡ ಮೂರ ಫೂಟು ತೆಗಿಬಹುದು ಮೂರಕ್ಕಿಂತ ಹೆಚ್ಚಿಗೆ ಫೂಟು ತೆಗೆಯುವಾಗಿಲ್ಲ ಇವರು ಎಲ್ಲಾ ಗುಡ್ಡವನ್ನು ಎಲ್ಲ ಡೌನ್ ಆಗಿ ಮಾಡಿದ್ದಾರೆ ನೋಡಬಹುದು ನೀವು ಯಾವ ರೀತಿ ಇವರು ಇಲ್ಲಿ ಅಕ್ರಮವಾಗಿ ಮಣ್ಣನ್ನು ತೆಗಿತಿದ್ದಾರೆ ಅಂತ ಮಹೇಶ್ ಏನ್ರಿ ಹಲೋ ಸರ ಮಹೇಶ್ವರ್ ಏನ್ರಿ ಭೂ ಮತ್ತು ಗಣಿತನ ಕಲಗಟ್ಟಿ ಹೌದು ಹೌದು ಸರ ಇಲ್ಲೇ ಬಗೆದಾರ್ ಕೊಪ್ಪ ನಾವು ಹಾ ಇಲ್ಲೇ ಮನ್ನೆ ತೆಗ್ಯಾತಾರ ಅಕ್ರಮವಾಗಿ ಎಲ್ಲಿ ಸರ್ ಅದು ಬಗೆಂದಾರ್ ಕೊಪ್ಪ ರೀ ಹಾ ಕಲಗಟ್ಗಿ ಹಾ ಸರ್ ಸರ ಯಾರು ನಾವ್ ವಿಜಯ್ ಕನ್ನಡ ರೀ ಮತ್ತೆ ಆಸ್ಕ್ ಇಂಡಿಯಾ ರಿಪೋರ್ಟರ್ ಮಾತಾಡುದ್ರಿ ಹೌನ್ರಿ ರೀ ಅಲ್ಲ ಬಂದಿದ್ವಿ ರೀ ನಾವಿಲ್ಲಿ ಹಾ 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 ಎಲ್ಲ ಸರಿ ಇದೆ ರೀ ಹಾ ಅದು ನಿಮಗೆ ಸಂಬಂಧ ಬಿಳ್ತಾದಿ ಹಾ ಇರಬೇಕು ನೀವು ಯಾವಾಗ ರೀ ಈಗ ಇಲ್ಲದರನ ಸ್ಪಾಟ್ ಮೇಲೆ ಅದು ಸರಿ ಈಗ ಬೇಗನೆರಕಪ್ಪ ಸ್ಪಾಟ್ ನೇದರಿ ಈಗ ಅಲ್ಲೇ ಚಳಮಟ್ಟಕ್ಕೆ ಇದ್ದೆ ಇಲ್ಲೊಂದು ಇನ್ಸ್ಪೆಕ್ಷನ್ ಅಂತ ದಾಡ ಮುಂದೆ ನಿಂತ ನಾನು ನರೇಂದ್ರಕಾ ಅಲ್ಲೇ ಇದ್ದೀನಿ ನಾನು ಬೆಳಿಗ್ಗೆ ಯಾರು ಕಲಕಿರಂಗಂದ್ರೆ ಇಲ್ಲ ಈಗ ಯಾರು ಬರಂಗಿಲ್ಲ ಇನ್ಸ್ಪೆಕ್ಷನ್ ಅದೋ ಈಗ ನಾನು ಬರಬೇಕು ಇಲ್ಲಿ ಬಂದ್ರೆ ಹೌದು 나ಬ್ರತವರ ಬಳಿಕೆ ನೀವು ಏನು ತಕೊಂಡ ಹಾಕಿರೋ ಪೇಪರ್ ಈಗ ಅಲ್ಲ ನಾವ್ ನಾವ್ ಹಾಕ್ತಿವಿ ನಮ್ಮ ನಮ್ ನಗೆ ನಮ್ದು ನ್ಯೂಸ್ ಒಳಗ್ ಹಾಕ್ತಿವಿ ಹೌನ್ ರೀ ಅದೇ ಮತ್ತೆ ನೀವು ಸಂಬಂಧ ಪಟ್ಟ ಇಲಾಖೆಗೆ ಹೇಳ್ಬೇಕಲ್ಲ ನಮ್ಮ ಉಮೇಶ್ ಸರ್ ಪರ್ಮಿಷನ್ ತಗೊಂಡ್ರಿ ಅವ್ರ ಪರ್ಮಿಷನ್ ಎಷ್ಟು ಎಷ್ಟು ಫೂಟ್ ಐತ್ರಿ ಒಂದ್ ಎಕರೆ ತಗೊಂಡ್ರ ಅವ್ರ ಇವ್ರು ಅಲ್ತ ಪಳ್ಳ ಇರ್ಲಿ ಇರ್ಲಿ ರೀ ನಾ ಹೇಳಿದೆ ನಾ ಹೇಳಿದೆ ನಾ ಹೇಳಿದೆ ನಮ್ದು ಪರಿಸ್ಥಿತಿ ಹೇಳಿದೆ ನಿಮ್ಗ ಹಾ ಅವ್ರು ಹೋಗಿ ಬಂದ್ ಮಾಡಿಸಿ ಪರ್ಮಿಷನ್ ತೊಗೊಂಡ್ ಹಚ್ಚಿ ದಂಡ ಗಿಂಡ ತುಂಬ್ಯಾರ ಅವ್ರ ಪರ್ಮಿಷನ್ ಎಷ್ಟು ಪೂಟ್ ಐತ್ರಿ ಅಣ್ಣ ಯಾವ್ದ್ರಿ ಯಾವ್ದೊ ಒಂದ್ ನೆಲ ನಾವ್ ತೆಗಿಬೇಕಂದ್ರೆ ಎಷ್ಟ್ permission ಹ್ಯಾಂಗ್ ಇರಂಗಿಲ್ರಿ ಅದ್ permission ಎಷ್ಟ್ ಬೇಕಷ್ಟ್ ಯಾಕ್ ಇರುತ್ತ ಒಂದ್ meter ನ ಕೊಟ್ಟಿರ್ಬೇಕು ನೋಡ್ಬೇಕ್ file ಅದನ್ನ ಅಣ್ಣ ಅದರಿ permission ಒಂದ್ ಮೀಟರ್ ಅಷ್ಟೇ ಇರ್ತೇತ್ರಿ ಹಾ ನಿಮಗ್ ಗೊತ್ತೈತಿ ನೀವು ಐತಿ ನೀವ್ ಇಲಾಖೆಯವ್ರ ಹೆಂಗ್ರಿ ಹಾ ಹೇಳ್ರಿ ಹೇಳ್ರಿ ಅಲ್ಲ ನಿಮಗ್ ಗೊತ್ತಿರಂಗಿಲ್ಲ ಇರಂಗಿಲ್ರಿ ಎಷ್ಟ್ permission ಇರುತ್ತ ಅಂತ ಹೇಳಿ ನೀವು ಬೆಟ್ಟ ಇರಿ ಇವ್ರ ನಾನ್ ಕಾಯ್ದೆ ಮಾತಾಡೋದ್ ಬ್ಯಾಡಿಗ ನಮ್ದು ಪರಿಸ್ಥಿತಿ ಹೇಳ್ತಾನ ನಿಮ್ಗ ನೀವ್ paper ನ ಹಾಕಿರಿ ಇಲ್ಲ TV ಗಾರ ಕೊಡ್ರಿ ನಾವ್ ಬರ್ತೇವ್ ನಾಳೆ ಆಯ್ತ್ ಆಯ್ತ್ ಬರ್ತೀರಿ ಹಾ ಬರ್ತೇವ್ ನಾಳೆ ಆಯ್ತ್ ತಗೋರಿ ಹಂಗಾರ ಮಾತಾಡೋಣ.